Lord.
Praise the Lord.
Praise the Lord.
Praise the Lord.
Praise the Lord.
ಪ್ರಿಯರೇ, ಈ ದಿನದ ವಾಕ್ಯದ ಚಿಂತನೆ ನಮ್ಮನ್ನು ದೇವರೆಡೆಗೆ ಕರೆದುಕೊಂಡು ಹೋಗುವಂತಹ, ದೇವರ ಪ್ರೀತಿಯನ್ನು ವ್ಯಕ್ತಪಡಿಸುವಂತಹ ವಾಕ್ಯವಾಗಿದೆ. ನೋಡಿ, ನಮ್ಮ ಕುಟುಂಬದಲ್ಲಿ ನಮಗೆ ತಂದೆ ತಾಯಿ ಇದ್ದಾರೆ, ಹಾಗೂ ಶಿಕ್ಷಣದಲ್ಲಿ ನಮಗೆ ಉಪಾಧ್ಯಾಯರು ಉಪಾಧ್ಯಾಯಿನಿಯರು ಇರ್ತಾರೆ, ಹಾಗೂ ವಿಚಾರಣೆಯಲ್ಲಿ ಯಾಜಕರಿರ್ತಾರೆ, ಹಿರಿಯರಿರ್ತಾರೆ. ಕೆಲವು ಸಾರಿ ನಾವು ತಪ್ಪು ಮಾಡಬೇಕಾದ್ರೆ ಅಥವಾ ನಾವೇನಾದರೂ ಆ ಬೇಡವಾದಂತಹ ಕಾರ್ಯಗಳನ್ನು ಮಾಡಬೇಕಾದ್ರೆ, ಮನಸ್ಸಿಗೆ ವಿಷಯ ಮನಸ್ಸಿಗೆ ಬೇಸರ ತರುವಂತಹ ಕಾರ್ಯಗಳನ್ನ ಮಾಡಬೇಕಾದ್ರೆ, ಸಮಾಜಕ್ಕೆ ವಿರುದ್ಧವಾಗಿ ಆಗಲಿ ಅಥವಾ ಧರ್ಮಸಭೆಗೆ ವಿರುದ್ಧವಾಗಿ ಆಗಲಿ, ವಿಚಾರಣೆಗೆ ವಿರುದ್ಧವಾಗಿ ಆಗಲಿ, ಕುಟುಂಬಕ್ಕೆ ವಿರುದ್ಧವಾಗಿ ಆಗಲಿ, ನಾವು ಸಮಸ್ಯೆ ಮಾಡುವಾಗ ಏನಾಗ್ತದೆ, ಅಲ್ಲಿ ಹೋರಾಟ ಬರ್ತದೆ, ಮನಸ್ತಾಪ ಬರ್ತದೆ, ಅಲ್ಲಿ ಗೊಂದಲ ಪ್ರಾರಂಭವಾಗ್ತದೆ. ಹಾಗೆ ಕುಟುಂಬದಲ್ಲಿ ಮುಖ್ಯತ್ವವಾಗಿ ನಾವು ನೋಡ್ಬೇಕಾದ್ರೆ ತಂದೆ ತಂದೆಯಾಗಿರುವನು ಇರ್ತಾನೆ ಅಥವಾ ತಾಯಿಯಾಗಿರ್ತಾರೆ. ಈ ತಂದೆ ತಾಯಿಯಾಗಿರುವಾಗ ಮಕ್ಕಳು ನಾವು ಏನಾದರೂ ಬೇಡವಾದ ಕೀಟ್ಲೆ ಕೆಲಸವನ್ನು ಮಾಡಿದ್ರೆ ಅಥವಾ ಅವರಿಗೆ ಹೇಳಿದಂಥ ಮಾತನ್ನ ನಾವು ಕೇಳದೆ ಹೋಗುವಾಗ ಅವ್ರು ನಮ್ಮ ಮೇಲೆ ಕೋಪಗೊಳ್ತಾರೆ, ಕೋಪ ಪಡ ಸಿಟ್ಟಾಗ್ತಾರೆ. ಸಿಟ್ಟಾಗುವಂತ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನಾನು ನಿನ್ನ ಹತ್ರ ಮಾತಾಡೋದಿಲ್ಲ, ಹೋಗು, ಇನ್ನು ನಿನ್ನ ಹತ್ರ ಮಾತಾಡಬೇಡ ಎಂಬುದಾಗಿ ನಾವು ಹೇಳ್ತೇವೆ. ತಂದೆ ಆಗಿರುವ ನಾನು ಅಥವಾ ನೀವು ತಾಯಿ ಆಗಿರುವ ನೀವು ಹೇಳ್ಬೋದು ಮಕ್ಕಳನ್ನ ನೋಡಿ, ಹಾ ನೀನು ಈ ಕೆಲಸ ಮಾಡಿ ಅದ್ರಿಂದ ನಾನು ನಿನ್ನ ಹತ್ರ ಮಾತಾಡೋದಿಲ್ಲ, ಬೇಡ ಹೋಗು, ಇನ್ನು ನೀನು ಬರಬೇಡ, ಇನ್ನು ನಿನ್ ಮುಖ ತೋರಿಸ್ಬೇಡ. ನಾವು ಕೋಪಗೊಳ್ತೇವೆ. ಹಾಗೆ ನೋಡಿ, ಪ್ರಾರ್ಥನಾ ತಂಡದಲ್ಲಿ ಸಹ ಪ್ರಾರ್ಥನೆಯಲ್ಲಿ ಕೊರತೆ ಬರುವಾಗ, ಪ್ರಾರ್ಥನೆಯಲ್ಲಿ ಯಾರು ಬಾಯಿ ತೆರೆದಿರುವಾಗ ನಾನು ನಾನು ಸಹ ವಾಕ್ಯವನ್ನು ಉಪಯೋಗಿಸಿ ನಿಮ್ಮಲ್ಲಿ ನಾನು ಹೇಳ್ತೇನೆ. ಪ್ರೀ, ಇದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಳಗಿಂದ ಬರುವಂತಹ ಒಂದು ಸಿಟ್ಟು, ಆದರೆ ಅದು ಸತ್ಯ ಅಲ್ಲ. ಒಬ್ಬರು ಕೋಪದಿಂದ ಮಾತನಾಡ್ತಾರೆ ಎಂದರೆ ಅದು ಸತ್ಯ ಅಲ್ಲ. ಅಥವಾ ಅವರು ನಿಮ್ಮ ಹತ್ರ ಮಾತಾಡಬೇಡ ಮಾತಾಡಬೇಡಿ ಅಂತ ಹೇಳ್ತಾರೆ ಅಂದ್ರೆ ಅದು ಸತ್ಯ ಅಲ್ಲ. ಆ ನೀನು ಇನ್ನೂ ಬರಬೇಡ, ಇನ್ನು ನೀನು ಹೋಗ್ಬೇಡ, ನೀನು ಇನ್ನೂ ನೀ ಹೀಗೆ ಮಾಡಬಾರ್ದು, ಇನ್ನು ನನ್ನ ಮುಖ ತೋರಿಸಬಾರ್ದು ಅಂದ್ರೆ ಅದು ಸತ್ಯ ಅಲ್ಲ. ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ನಿಮ್ಮನ್ನು ನೋಡಿ ಯಾರೇ ಆಗಿರ್ಬೋದು, ಅಥವಾ ನನ್ನನ್ನು ನೋಡಿ ಯಾರೇ ಆಗಿರ್ಬೋದು, ಅಥವಾ ನಾನು ನಿಮ್ಮನ್ನು ನೋಡಿ ಆಗಿರ್ಬೋದು, ನಿಮ್ಮನ್ನ ಏನೇ ಮಾತಾಡಿದ್ರು ಅದು ಸತ್ಯ ಅಲ್ಲ, ಅದು ಸತ್ಯ ಅಲ್ವೇ ಅಲ್ಲ. ಯಾಕೆ ಗೊತ್ತಾ? ಒಳಗಡೆ ಪ್ರೀತಿ ಇರ್ತದೆ. ಅದು ಒಳಗಿನ ಪ್ರೀತಿ ಕೋಪವಾಗಿ ಪರಿಣಮಿಸುವಾಗ, ಹೇಳಿದ ಮಾತನ್ನು ಕೇಳದೆ ಹೋಗುವಾಗ ನಾವಲ್ಲಿ ಕೋಪ ಮಾಡ್ತೇವೆ ಅಷ್ಟೇನೆ. ಮಕ್ಕಳಿಗೆ ಊಟ ಕೊಡದೆ ಇರ್ತೇವಾ?
ಆ ಒಂದು ಪಕ್ಷ ನಾವು ಒಂದು ಬೆಳಿಗ್ಗೆ ಒಂದು ತಿಂಡಿ ಕೊಡೋದನ್ನ ಸ್ವಲ್ಪ ತಡ ಮಾಡ್ತೀವಿ ಅಂದ್ರೂ ಅಯ್ಯೋ ನನ್ನ ಮಗ, ಅಯ್ಯೋ ನನ್ನ ಗಂಡ, ಅಯ್ಯೋ ನಾನು ಹೀಗೆ ಮಾಡ್ಬಿಟ್ನಲ್ಲ ಅಂತೇಳಿ ನಾವು ಕೊಡ್ತೇವೆ, ಅವ್ರನ್ನ ಕರಿತೇವೆ. ಒಂದು ಹೊತ್ತಿಗೆನೆ ಒಂದು ಹೊತ್ತು ಊಟ ಕೊಡ್ಲಿಲ್ಲ ಅಂದ್ರೆ, ಒಂದು ಐದು ಮಾತಾಡ್ಲಿಲ್ಲ ಅಂದ್ರೆ ಅದು ಬೇಸರ ಆಗ್ತದೆ, ಮಧ್ಯಾಹ್ನದೊಳಗಡೆ ಕಾಂಪ್ರಮೈಸ್ ಆಗ್ಬಿಡ್ತೇವೆ. ಅಯ್ಯೋ ಮಗ ಎಲ್ಲಿ ಹೋಗಿದ್ದೆ, ಮತ್ತೆ ಕರೆಸ್ತೇವೆ, ಮಗನ ಮಗನ ತೊಡೆ ಮೇಲೆ ಕೂರಿಸ್ಕೊಡ್ತೇವೆ, ಮಾತನಾಡ್ತೇವೆ. ಹಾ ಹೀಗೆ ಮಾಡು, ಬಾ ಬಾ ತಿಂಡಿ ಮಾಡು, ಊಟ ಮಾಡು, ನಿನ್ಗೆ ಏನ್ ಬೇಕು? ಗಂಡನಾದ್ರೂ ಸರಿನೇ, ಹೆಂಡ್ತಿನ ಬೊಬ್ಬೆ ಹಾಕ್ಬಿಟ್ರು ಸರಿನೇ, ಅಥವಾ ಒಂದು ಒಳ್ಳೆಯ ಪ್ರಾಮಾಣಿಕವಾಗಿರುವಂತ ಒಳ್ಳೆಯ ಮಿತ್ರೆಯನ್ನ ಮಿತ್ರನ ಬೊಬ್ಬೆ ಹಾಕಿ ಕಿರ್ಚಿ ಮಾತಾಡ್ಬಿಟ್ರು ಸಹ ಸ್ವಲ್ಪ ಹೊತ್ತಾದ್ಮೇಲೆ ಏನ್ ಮಾಡ್ತೀವಿ, ನಿಜವಾದ ಪ್ರೀತಿ ಇರ್ಬೇಕಾದ್ರೆ ನಾವು ಅವ್ರನ್ನ ಕರೀತೇವೆ ಅಥವಾ ಫೋನ್ ಮಾಡ್ತೇವೆ. ಆ ಬೇಸರ ಮಾಡ್ಬೇಡ, ಏನೋ ನಾನು ದುಡುಕಿ ಮಾತಾಡ್ಬಿಟ್ಟೆ, ಆ ಹೇಗಿದ್ಯಾ, ತಿಂಡಿ ಆಯ್ತಾ, ಕಾಫಿ ಆಯ್ತಾ, ಏನ್ ಮಾಡ್ತಾ ಇದೀಯಾ, ಅಲ್ಲಿ ನಾವು ಕಾಂಪ್ರಮೈಸ್ ಆಗ್ತೇವೆ. ಅಂದ್ರೆ ಒಂದು ತಂದೆಯಾಗಲಿ, ತಾಯಿಯಾಗಲಿ, ಮಕ್ಕಳಾಗಲಿ, ಅಥವಾ ಪ್ರೀತಿಸುವಂತಹ ಮಿತ್ರ ಮಿತ್ರರೇ ಆಗಲಿ, ಅಲ್ಲಿ ಬರುವಂತಹ ಮಾತುಗಳು ಕೋಪವಲ್ಲ, ಅದು ಪ್ರೀತಿ. That's a love, real of love. ಅದನ್ನ ನಾವು ಈ ಪ್ರಪಂಚ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಾವು ಸಹ ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾವತ್ತು ತಿಳಿದುಕೊಳ್ಳಿ, ಒಬ್ರು ಸಿಟ್ಟುಗೊಳ್ತಾರೆ ಅಂದ್ರೆ ಅದು ಪ್ರೀತಿಯಿಂದ ಮಾತ್ರವಾಗಿರ್ತದೆ ಹೊರತು ತೊಂಬತ್ತ ಎಂಟು ಪರ್ಸೆಂಟ್ ಪ್ರೀತಿಯಿಂದ ಆಗಿರ್ತದೆ ಮಾತ್ರ ಹೊರತು ಆ ಪ್ರೀತಿನ ವ್ಯಕ್ತಪಡಿಸುವಂತ ಶೈಲಿ ಅದು. ಒಂದು ಕೋಪ ಮಾಡಿದ್ರೆ, ಈಗ ನಾನು ನಿಮ್ಮ ಮೇಲೆ ಕೋಪ ಮಾಡ್ತೀನಿ ಅಂದ್ರೆ ಅದು ನಾನು ನಿಮ್ಮ ಮೇಲೆ ಪ್ರೀತಿನ ವ್ಯಕ್ತಪಡಿಸುವಂತ ಶೈಲಿ. ಸ್ವಲ್ಪ ಅಲ್ಲಿ ಶಬ್ದ ವ್ಯತ್ಯಾಸ ಆಗ್ಬೋದು, ಸ್ವಲ್ಪ ಶಬ್ದ ವ್ಯತ್ಯಾಸ ಆಗ್ಬೋದು, ಆದರೆ ಹೃದಯದಲ್ಲಿ ಪ್ರೀತಿ ಮಾರ್ದನಿಸ್ತಾ ಇರ್ತದೆ. ಯಾವಾಗ ಪ್ರೀತಿ ಇರ್ತದೋ ಅವಾಗ ಮಾತ್ರ ಬೊಬ್ಬೆ ಹಾಕ್ಲಿಕ್ಕೆ ಕಾರಣ, ಕಿರ್ಚಾಡೋದು ಅವಾಗ್ಲೇನೆ. ಪ್ರೀತಿ ಇಲ್ಲ ಅಂದ್ರೆ ನಾವು ಬೊಬ್ಬೆ ಹಾಕೋದಿಲ್ಲ, ಕಿರ್ಚಾಡೋದಿಲ್ಲ, ಹೆಂಗಾದ್ರೂ ಸಾಯ್ಲಿ ಬಿಡು, ನನಗೇನ್ ಬೇಕಾಗಿದೆ ಅಂತ ಬಿಟ್ಟು ಹೋಗ್ತೀವಿ. ಮತ್ತೆ ಅವ್ರ ಹತ್ರ ನಾವು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರೀತಿ ಹುಡುಕಿ ಹುಡುಕಿ ಬರ್ತದೆ, ಪದೇ ಪದೇ ಬುದ್ಧಿ ಹೇಳ್ತದೆ, ಪದೇ ಪದೇ ಗೊಣುಗ್ತದೆ, ಪದೇ ಪದೇ ಅದು ಖಂಡಿಸ್ತದೆ, ಪದೇ ಪದೇ ಅದು ಹೇಳಿದ್ದನ್ನೇ ಹೇಳ್ತದೆ. ನೀನ್ ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದಿಲ್ಲ, ನೀನ್ ಯಾಕೆ ಹೀಗೆ ಮಾಡ್ತಾ ಇದೀಯಾ, ನೀನ್ ನನ್ನ ಗೌರವಿಸ್ತಾ ಇಲ್ಲ, ನೀನ್ ಹೀಗೆ ಮಾಡ್ತಾ ಇಲ್ಲ, ನೀನ್ ಪ್ರಾರ್ಥಿಸ್ತಾ ಇಲ್ಲ, ನೀನ್ ತಪ್ಪುದಾರಿ. ಅದು ಪ್ರೀತಿ ಪದೇ ಪದೇ ಅದನ್ನ ವ್ಯಕ್ತಪಡಿಸ. ಪ್ರಿಯರೇ, ಇದನ್ನೇ ಕೀರ್ತನೆಗಾರ ಹೇಳ್ತಾ ಇದ್ದಾನೆ. ಕೀರ್ತನೆಗಾರ ಎಂಬತ್ತೈದನೇ ಅಧ್ಯಾಯದಲ್ಲಿ ನಾಲ್ಕನೇ ವಾಕ್ಯದಲ್ಲಿ ದೇವರನ್ನ ನೋಡಿ ಹೇಳ್ತಾ ಇದ್ದಾನೆ. ಪ್ರಿಯರಿಗೆ, ನಾವು ಮನುಷ್ಯರಾಗಿರುವಂತ ನಾವು ಇದನ್ನು ಯೋಚನೆ ಮಾಡಿ ನಾವು ಕೋಪವನ್ನು ವ್ಯಕ್ತಪಡಿಸ್ತೇವೆ. ಅದೇ ರೀತಿ ದೇವರು ನಮ್ಮ ಮುಂದೆ ಕೋಪವನ್ನು ವ್ಯಕ್ತಪಡಿಸ್ತಾರೆ, ದೇವರು ನಮ್ಮ ಮೇಲೆ ಸಿಡುಕ್ತಾರೆ, ನಮ್ಮ ಮೇಲೆ ದೇವರು ಮುನಿಸ್ಕೊಡ್ತಾರೆ. ಯಾಕಂದ್ರೆ ನಾವು ಅವರ ಬಳಿಗೆ ಹೋಗ್ಬೇಕು ಅಂತೇಳಿ, ನಾವು ಅವ್ರನ್ನ ಮರ್ತು ಬಿಡಬಾರದು ಎಂಬುದಾಗಿ ಹೇಳಿ ದೇವರು ನಮ್ಮ ಮುಂದೆ ಕೆಲವು ಸರಿ ಮುನಿಸ್ಕೊಳ್ಳುವಾಗ ಅದು ನಮಗೆ ನೋವಾಗಿ ಕಾಣ್ತದೆ, ರೋಗವಾಗಿ ಕಾಣ್ತದೆ, ಸಮಸ್ಯೆಯಾಗಿ ಕಾಣ್ತದೆ, ಗೊಂದಲವಾಗಿ ಕಾಣ್ತದೆ, ಕಣ್ಣೀರಾಗಿ ಕಾಣ್ತದೆ. ಅದಕ್ಕೆ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ಪುನಶ್ಚೇತನಗೊಳಿಸನ್ನನ್ನು ದೇವಾ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾನೆ.
ಪುನಶ್ಚೇತನಗೊಳಿಸೆಮ್ಮನು ದೇವಾ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ದೇವರನ್ನ ನೋಡಿ ಹೇಳ್ತಾ ಇದ್ದಾನೆ, ದೇವಾ ನೀನು ಉದ್ಧಾರಕ, ನೀನೇ ನನ್ನ ಉದ್ಧಾರಕಪ್ಪ, ದಯವಿಟ್ಟು ನಿನ್ನ ಸಿಟ್ಟನ್ನ ದೂರ ಮಾಡಿಬಿಡಿಯಪ್ಪ, ನಿನ್ನ ಸಿಟ್ಟನ್ನ ದೂರ ಮಾಡಿ ನನ್ನ ಪ್ರೀತಿಸಿಯಪ್ಪ. ನೋಡಿ, ಇದು ಕೀರ್ತನೆಗಾರನ ಪ್ರೀತಿ ಅಳಲು. ಅದರಿಂದ ನನ್ನ ಜೀವಿತ, ನಿಮ್ಮ ಜೀವಿತ, ಎಲ್ಲರ ಜೀವಿತದಲ್ಲಿ ಮನುಷ್ಯರಾಗಿರೋ ನಾವು ತೋರಿಸುವ ಸಿಡುಕುಗಳೆಲ್ಲವೂ ವೈರಾಗ್ಯ ಅಲ್ಲ, ಮನಸ್ತಾಪ ಇಲ್ಲ, ಕೆಟ್ಟದ್ದಲ್ಲ, ಅದೆಲ್ಲವೂ ಪ್ರೀತಿ. ಸಿಡುಕು ಒಬ್ಬರು ನಮ್ಮ ಮೇಲೆ ಕೋಪ ಪಡ್ತಾರೆ ಅಂದ್ರೆ ಅದ್ ಪ್ರೀತಿ ಇದ್ರೆ ಮಾತ್ರನೇ. ರಸ್ತೆಯಲ್ಲಿ ಹೋಗೋರ್ನ ಹೋಗಿ ನಾವು ಸಿಡುಕ್ಲಿಕ್ಕಾಗ್ತದ? ಇಲ್ಲ. ಹಾಗೆ ದೇವರು ಸಹ ನಮ್ಮನ್ನ ಪ್ರೀತಿಸ್ತಾರೆ. ದೇವರಿಗೂ ಸಹ ನಮ್ಮ ಮೇಲೆ ಬೇಸರವಾಗ್ತದೆ, ಸಿಡುಕ್ತಾರೆ. ಸೊ ಕೀರ್ತನೆ ಎಂಬತ್ತೈದು ವಾಕ್ಯ ನಾಲ್ಕು, ಪುನಶ್ಚೇತನಗೊಳಿಸೆಮ್ಮನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ವಾಕ್ಯ ನಾಲ್ಕು, ಪುನಶ್ಚೇತನಗೊಳಿಸೆಮ್ಮನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ನಾಲ್ಕನೇ ವಾಕ್ಯ, ಪುನಶ್ಚೇತನಗೊಳಿಸೆಮ್ಮನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೈದು ನಾಲ್ಕನೇ ವಾಕ್ಯ, ಪುನಶ್ಚೇತನಗೊಳಿಸೆಮ್ಮನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಮೇಲೆ ನಿಮಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ನಾಲ್ಕನೇ ವಾಕ್ಯ, ಪುನಶ್ಚೇತನಗೊಳಿಸೆಮ್ಮನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ನಾಲ್ಕನೇ ವಾಕ್ಯ, ಪುನಶ್ಚೇತನಗೊಳಿಸೆನ್ನನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ನಾಲ್ಕು, ಪುನಶ್ಚೇತನಗೊಳಿಸೆಮ್ಮನ್ನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ದೇವರ ವಾಕ್ಯವಿದು.
ದೇವರಿಗೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಸುಂದರವಾದ ದಿನಕ್ಕಾಗಿ ಸ್ತೋತ್ರ. ಈ ಸುಂದರವಾದ ದಿನದಲ್ಲಿ ನಿಮ್ಮ ನಾಮಸ್ಮರಣೆಯನ್ನು ಮಾಡಿ ಈ ಚಿಂತನೆಗಳೊಂದಿಗೆ ನಾವು ಒಂದಾಗಿ ನಿಮ್ಮ ಪ್ರೀತಿಯನ್ನು ಕಂಡರಿತುಕೊಳ್ಳುವಂತೆ ಹಾಗೂ ನಮ್ಮ ಪ್ರೀತಿಯನ್ನು ಪರರಿಗೆ ವ್ಯಕ್ತಪಡಿಸುವಂತೆ ಮಾಡಿದ್ದೀರಿ ರಾಜ. ಯೇಸು, ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳನ್ನ, ಕೆಲಸಗಳನ್ನ ಸಫಲಗೊಳಿಸಿರಿ. ನಮ್ಮ ಪ್ರಯಾಣಗಳನ್ನ, ನಮ್ಮ ಮಕ್ಕಳ, ನಮ್ಮ ಬಾಳ ಸಂಗಾತಿಯ ಪ್ರಯಾಣಗಳನ್ನ ಸಫಲಗೊಳಿಸಿರಿ. ನಮ್ಮ ಹೆತ್ತವರನ್ನ, ನಮ್ಮ ಒಡ ಹುಟ್ಟಿದವರನ್ನ ಆಶೀರ್ವದಿಸಿರಿ. ನಾವು ಹೋಗುವಾಗಲೂ, ಬರುವಾಗಲೂ, ನಡೆಯುವಾಗಲೂ, ನುಡಿಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ, ಪ್ರಯಾಣ ಮಾಡುವಾಗಲೂ, ಕೆಲಸ ಮಾಡುವಾಗಲೂ, ನಾವು ಪ್ರಾರ್ಥಿಸುವಾಗಲೂ ನಮ್ಮೊಡನೆ ಇರಿ ಸ್ವಾಮಿ. ಈ ದಿನವೆಲ್ಲ ನಮಗೆ ಶುಭ ದಿನವಾಗುವಂತೆ, ಈ ದಿನವೆಲ್ಲ ನಾವು ಆಶೀರ್ವಾದವನ್ನು ಹೊಂದಿಕೊಳ್ಳುವಂತೆ, ನಿಮ್ಮ ಮಹಾಕೃಪೆಯಲ್ಲಿ ನಾವು ತುಂಬಿಕೊಳ್ಳುವಂತೆ ನಮ್ಮನ್ನು ಅನುಗ್ರಹಿಸಿರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೇನ್ ಆಮೇನ್.
ಆಮೆನ್.
ಆಮೇನ್.